ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಎದುರಿದ ವಿಡಿಯೋದಲ್ಲಿ ಪೃಥ್ವಿರಾಜ್ ಅಂತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ನಾನು ಅಂಗವಿಕಲನಾಗಿದ್ದೇನೆ, ನಾನು ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೋಬೋದಾ? ಈ ಒಂದು ವಿಡಿಯೋದ ಟಾಪಿಕ್ ಈ ರೀತಿಯಾಗಿ ಇದೆ. ಅಂಗವಿಕಲರಾಗಿರ್ತಕ್ಕಂಥವರು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೋಬೋದಾ? ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ವಿಡಿಯೋ ವೀಕ್ಷಿಸ್ಬೋದು. ಮತ್ತು ಅನ್ಯ ಚಾನಲ್ನ ಅನ್ಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ಜ್ಞಾನವರ್ಧಕ ಇದ್ದಾವೆ. ಯಂತ್ರ ಮಂತ್ರ ತಂತ್ರ ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಅಂಕಶಾಸ್ತ್ರ ಸಂಖ್ಯಾಶಾಸ್ತ್ರ ಅಂತ ಕರಿತೇವೆ, ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಈ ಒಂದು ಗುಪ್ತ ನಿಗೂಢ ರಹಸ್ಯಮಯ ಸಮಸ್ಯೆಗಳೇನಿದೆ ಅಂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ ಆತ್ಮ ಸಮಸ್ಯೆಗಳಿಗೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ. ಹಾಗೆ ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ. ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಆ ಒಂದು ಪೌಡರ್ ನೀವು ಬಳಸೋದ್ರಿಂದ ಮನೆಯಲ್ಲಿ, ಅಂಗಡಿ ಮನೆಗೆ ಮುಂಗಟ್ಟು ವ್ಯವಸ್ಥೆಗಳ ಸಂಕಲ್ಪ ಮಾಡಿ ಹಾಕಿ ಪ್ರಯೋಜನ ನೀವೇ ನೋಡ್ಬೋದು. ಸಮಸ್ಯೆಗಳ ನಿವಾರಣೆ ಆಗೋದು, ಜೊತೆಗೆ ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗೋದು ಇದರಲ್ಲಾಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ಒಂದು ಅಂಗವಿಕಲತೆ ಎಂಬತಕ್ಕಂಥದ್ದನ್ನು ಗಮನಿಸಿ, ಯಾವ ರೀತಿಯಾದಂಥ ಅಂಗವಿಕಲತೆ ಅಂತ. ಅಂಗವಿಕಲತೆಯಲ್ಲಿ ಹಲವಾರು ರೀತಿಯಾದಂಥ ವಿಧಾನಗಳಿದ್ದಾವೆ. ಈಗ ಯಾವುದೇ ಒಂದು ಸೂಕ್ಷ್ಮ ಶರೀರಕ್ಕೆ ಬಾಧೆ ಆದರೆ ಆ ಸೂಕ್ಷ್ಮ ಶರೀರದ ಬೆಳವಣಿಗೆಗೆ ಆಧ್ಯಾತ್ಮಿಕದ ಔಷಧಿಯನ್ನು ಬಿಟ್ಟರೆ ಬೇರೆ ಇನ್ಯಾವ ಔಷಧಿ ಕೂಡ ಆ ಸೂಕ್ಷ್ಮ ಶರೀರವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಗಮನಿಸಿ, ಒಬ್ಬರಿಗೆ ಯಾರಿಗಾದರೂ ಒಂದು ತೋ ತೋಳಿನಿಂದ ಈಚೆಗೆ ಅಂದರೆ ಮೊಳಕೈ ಅಂತ ನಾವು ಕರಿತೇವೆ, ಅಲ್ಲಿಂದ ಕಟ್ಟಾಗ್ಬಿಟ್ಟಿದೆ. ಯಾವುದೋ ಕಾರಣ ಆಕ್ಸಿಡೆಂಟ್ ಆಗಿತ್ತು, ಯುದ್ಧದಲ್ಲಾಗಿತ್ತು, ಅಥವಾ ಬೇರೆ ಏನೋ ಒಂದು ಬಿದ್ದೆ ಏಟ್ ಮಾಡ್ಕೊಂಡಿದ್ರೆ ಏನೋ ಒಂದು ಕಾರಣಕ್ಕೆ ಒಂದು ಕೈ ಕಟ್ಟಾಗಿದೆ, ಒಂದು ಕಾಲು ಕಟ್ಟಾಗಿದೆ. ಆ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಕೂಡ ನಷ್ಟ ಆಗಿರುತ್ತೆ. ಅಂದರೆ ಸೂಕ್ಷ್ಮ ಶರೀರ ಅಂದರೆ ಜೀವ, ಈ ಜೀವದ ಮೇಲಿನ ಆವರಣ ಸೂಕ್ಷ್ಮ ಶರೀರ ಬೆಳಕಿನಿಂದ ಕೂಡಿರ್ತಕ್ಕಂಥದ್ದು, ಅದನ್ನು ಕಟ್ ಮಾಡಲಿಕ್ಕಾಗೋದಿಲ್ಲ. ಆದರೆ ಜೀವ, ಜೀವಕ್ಕೆ ಅನುರೂಪವಾಗಿರ್ತಕ್ಕಂಥ ಸೂಕ್ಷ್ಮ ಶರೀರ. ಆ ಕಾರಣದಿಂದ ಯಾವಾಗ ಇದು ಕಟ್ಟಾಗಿರುತ್ತೆ ಅಂಥ ಸಂದರ್ಭದಲ್ಲಿ ಅದು ಕೂಡ ಅಂಗವಿಕಲತೆಯನ್ನು ಕೂಡ ಹೊಂದಿರುತ್ತೆ. ಈ ಒಂದು ಜೀವ ಬೆಳವಣಿಗೆ ಆಗುತ್ತೆ ಅಂದರೆ ಖಂಡಿತ ಆಗುತ್ತೆ. ಅದಕ್ಕೆ ಪೋಷಣೆ ಇರ್ತಕ್ಕಂಥದ್ದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಬಿಟ್ಟರೆ ಬೇರೆ ಇನ್ಯಾವುದೇ ಮಾರ್ಗದಲ್ಲಿ ಆ ಒಂದು ಜೀವವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ ಪಾಚಿಯನ್ನು ನೀವು ನೀರಿನೊಳಗಡೆ ಬೆಳೀತಕ್ಕಂಥದ್ದನ್ನು ನೋಡ್ತೀರಿ, ಪಾಚಿ ಆಗಿದೆ, ಪಾಚಿ ಬಂದಿದೆ ಅಂತ. ಅದು ಕೂಡ ಸಣ್ಣ ಸಣ್ಣ ಹುಲ್ಲು ಅಥವಾ ಹಸಿರಿನಿಂದ ಕೂಡಿರ್ತಕ್ಕಂಥದ್ದು, ಅದು ಬೇರೆ ಬೇರೆ ಕಲರ್ ಇರುತ್ತೆ, ಆದರೆ ಅದು ನೀರಿನ ನೀರಿನೊಳಗಡೆನೆ ಬೆಳೆಯುತ್ತೆ. ಅದನ್ನು ಕಲ್ ಮೇಲೆ ತಗೊಂಡು ಹೋಗ್ಬಿಟ್ಟು ಬೆಳಿ ಬೆಳಿ ಅಂತಂದ್ರೆ ಬೆಳೆಯೋದಿಲ್ಲ ಅಲ್ವಾ? ಅದರದ್ದೇ ಆದಂತಹ ಒಂದು ಗುಣಲಕ್ಷಣ ಅಂತ ಇದೆ. ಅದರಿಂದಾಗಿ ನೀರು ಎಲ್ಲಿ ಹೆಚ್ಚಾಗಿರುತ್ತೆ, ನಿಂತಿರುತ್ತೆ ಅಂತ ಜಾಗದಲ್ಲಿ ಪಾಚಿ ಬರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೇವೆ. ಅಥವಾ ಮಳೆ ಹೆಚ್ಚಾದಾಗ ಹರಿತಕ್ಕಂಥ ಸಂದರ್ಭದಲ್ಲಿ ಡ್ಯಾಮು, ಈ ರೀತಿಯಾಗಿ ಸಿಮೆಂಟ್ನಿಂದ ನಿರ್ಮಾಣ ಆಗಿರ್ತಕ್ಕಂಥ ಯಾವ್ದಾದ್ರು ಒಂದು ಕಟ್ಟಡಗಳ ಮೇಲೆ ನೀರು ಹರಿದು ಹೋಗ್ತಾ ಇದ್ರೆ ಅಲ್ಲಿ ಪಾಚಿ ಉತ್ಪನ್ನ ಆಗೋದನ್ನು ನೀವು ನೋಡ್ಬೋದು. ಅಂದರೆ ತೇತ ತೇವಾಂಶ ಏನಿರುತ್ತೆ ಆ ತೇವಾಂಶದ ಹೆಚ್ಚಿನ ತೇವಾಂಶದ ಕಾರಣದಿಂದ ಪಾಚಿ ನಿರ್ಮಾಣ ಆಗತ್ತೆ. ಅದೇ ನೀವು ಉರಿತಕ್ಕಂತಹ ಬಿಸಿಲು, ಏನು ಬಿಸಿಲು ಬೀಳ್ತಾ ಇರುತ್ತೆ ಆ ಕಲ್ ಮೇಲೆ ಪಾಚಿ ಬೆಳೀಲಿ ಅಂತಂದರೆ ಬೆಳೆಯುತ್ತಾ ಇಲ್ಲ ಅಲ್ವಾ? ಹಾಗೆ ಈ ಸೂಕ್ಷ್ಮ ಶರೀರಕ್ಕೆ ಬೇರೆ ಯಾವುದೇ ರೀತಿಯಾದಂಥ ಮದ್ದು ಎಂಬತಕ್ಕಂಥದ್ದು ಇಲ್ಲ. ಆಧ್ಯಾತ್ಮಿಕ ಶಕ್ತಿ ಹಾಗೆ ಆ ಒಂದು ಸೂಕ್ಷ್ಮ ಶರೀರಕ್ಕೆ ಅನುರೂಪವಾಗಿರ್ತಕ್ಕಂಥದ್ದು ಜೀವ. ಈ ಜೀವದ ಒಂದು ಅಂಗಾಂಗಗಳು ಕಟ್ಟೇನಾಗಿರ್ತಾವೆ, ಯಾವುದೋ ಕಾರಣ ಆಗಿರ್ಬೋದು, ಏನೇ ಇರಲಿ, ಆ ಕಟ್ಟಾಗಿರ್ತಾವೆ. ಅದರ ಬೆಳವಣಿಗೆಗೆ ಆಧ್ಯಾತ್ಮಿಕತೆಯ ಮೂಲಕ ಅದರ ಬೆಳವಣಿಗೆ ಸಾಧ್ಯ. ದೈವಿಕ ನಾಮಸ್ಮರಣೆ, ಪೂಜೆ, ಕೈಕರ್ಯ, ಜಪ ತಪ ಇತ್ಯಾದಿಗಳು. ಅಯ್ಯೋ, ಈ ರೀತಿಯಾಗಿ ಮನುಷ್ಯ ಸತ್ತೋಗ್ಬಿಟ್ಟಿದ್ದಾನೆ, ಈಗ ಜೀವಕ್ಕೆ ಬಾಧೆ ಆಗಿದೆ, ಅದು ದೇಹ ಇಲ್ಲ ಅಂತ ಇಟ್ಕೊಳ್ಳಿ, ಹಾಗೇನು ಮಾಡೋದು? ಅವುಗಳಿಗೂ ಕೂಡ ಒಂದು ವಿಧಾನ ಅಂತ ಭಗವಂತ ಇಟ್ಟಿದ್ದಾನೆ. ಎಲ್ಲಿ ದೇವಾಲಯಗಳಿದ್ದಾವೆ, ಸಾಕಷ್ಟು ಜನ ಅವರ ಆತ್ಮಕಲ್ಯಾಣ ಮಾಡ್ಕೋತಾ ಇದ್ದಾರೆ. ಯಾವ ಜೀವಗಳು ಬಾಧೆಗೊಳಗಾಗಿರ್ತಾವೆ, ಅವಕ್ಕೆ ಅದಕ್ಕೆ ಕಾರಣ ಹಿನ್ನೆಲೆ ಅಂತ ಇದ್ದೇ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ದೈವ ದೈವ ಸ್ಮರಣೆ ಮತ್ತು ಆಧ್ಯಾತ್ಮಿಕ ಆಚರಣೆ ಮೂಲಕ ಈ ಒಂದು ಈ ಜೀವ ಎಂಬತಕ್ಕಂಥದ್ದೇನಿದೆ ಅದು ಬೆಳವಣಿಗೆ ಹೊಂದಲು ಸಾಧ್ಯ. ಈ ವಿಷಯವನ್ನು ನಾನು ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಅಂಗವಿಕಲರು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೋಬೋದಾ ಅಂದರೆ, ಗಮನಿಸಿ, ಎರಡು ಕಾಲು ಅಥವಾ ಎರಡು ಕೈಗಳೇ ಇರೋದಿಲ್ಲ, ಅದಕ್ಕೂ ಕೂಡ ಅಂಗವಿಕಲತೆ ಅಂತೇವೆ. ಕೈ ಕಾಲು ಸೊಟ್ಟ ಇರುತ್ತೆ, ಅದಕ್ಕೂ ಕೂಡ ಅಂಗವಿಲ ವಿಕಲತೆ ಅಂತ ನಾವು ಕರಿತೇವೆ. ಆದರೆ ಅಲ್ಲಿ ಜೀವದ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಇರೋದಿಲ್ಲ. ಹಾಗಿದ್ದರೂ ಕೂಡ ಮನುಷ್ಯ ಹಾಗೇನೇ ಉಳಿಬೇಕು ಅಂತೇನಿಲ್ಲ. ಮನುಷ್ಯ ಸಕಾರಾತ್ಮಕತೆಯನ್ನು ಪಡ್ಕೊಳ್ಳಿಕ್ಕೆ, ತಪ್ಪು ಮಾಡಿರ್ತಕ್ಕಂಥದ್ದನ್ನು ಸರಿ ಮಾಡಿಕೊಂಡು ಶುದ್ಧ ಆಗಲಿಕ್ಕೆ, ಸಕಾರಾತ್ಮಕವಾಗಲಿಕ್ಕೇ ಬಂದಿರೋದು. ಆ ಕಾರಣದಿಂದ ಯಾರಿಗೆ ಅಂಗವಿಕಲತೆ ಆಗಿರುತ್ತೆ ತಪ್ಪುಗಳ ಕಾರಣದಿಂದ, ಸ್ವಯಂಕೃತ ಅಪರಾಧಗಳಾಗಿರ್ಬೋದು, ಪರರ ಅಪರಾಧಗಳಿಂದ ಪ್ರೇರಿತವಾಗಿ ಅಥವಾ ಪರರ ಅಪರಾಧಗಳಿಗೆ ತುತ್ತಾಗಿ ಆ ರೀತಿಯಾಗಿ ಆಗಿರ್ಬೋದು. ಆ ಯಾರಿಗೆ ಯಾವ ರೂಪದಲ್ಲಿ ಹಾನಿಗೆ ಒಳಗಾದರೂ ಜೀವನೇ ಹಾನಿಗೆ ಒಳಗಾಗೋದು. ಸ್ವಯಂಕೃತವಾಗಿ ಆದ್ರೂ ಕೂಡ ಅಷ್ಟೇ, ಬೇರೆಯವ್ರು ಬಂದು ತೊಂದರೆ ಕೊಟ್ಟರು ಕೂಡ ಆ ಜೀವನೇ ಅಲ್ವಾ ಹಾಳಾಗೋದು. ಆ ಸಂದರ್ಭದಲ್ಲಿ ಆ ರೀತಿಯಾಗಿದ್ದಂತಹ ಪಕ್ಷದಲ್ಲೂ ಉದ್ಧಾರಕ್ಕೆ ಎಂಬತಕ್ಕಂಥದ್ದು ಖಂಡಿತ ದಾರಿ ಇದೆ. ಯಾವಾಗ ಈ ಅಂಗವಿಕ ಕಾಲು ತಿಳ್ಟ್ಕೊಂಡಿದೆ ಅಂದ್ಕೊಳ್ಳಿ, ಕೈ ತಿಳ್ಟ್ಕೊಂಡಿದೆ ಅಂದ್ಕೊಳ್ಳಿ, ಅದನ್ನು ಅಂಗವಿಲ ಅಂಗವಿಕಲತೆ ಅಂತ. ಏನೋ ಒಂದು ಕಣ್ಣು ಕಾಣೋದಿಲ್ಲ ಅಂತ ಇಟ್ಕೊಳ್ಳಿ, ಅದು ಅಂಗವಿಕಲತೆಯೇ. ಕಿವಿ ಕೇಳೋದಿಲ್ಲ, ಅಂಗವಿಕಲ. ಆದರೆ ಈ ಒಂದು ಸೂಕ್ಷ್ಮ ಶರೀರದ ಆಧಾರವಾಗಿರ್ತಕ್ಕಂಥ ಜೀವದ ಸಕಾರಾತ್ಮಕ ಪ್ರಗತಿಯನ್ನು ಮಾಡ್ಕೋಬೋದು. ಈ ಪೂರ್ಣ ದೇಹದಲ್ಲಿ ಅಲ್ಪ ಪ್ರಮಾಣದ ಅಂಗವಿಕಲತೆ ಇದ್ದರೆ ಏನು ತೊಂದರೆ ಇಲ್ಲ. ಆ ಒಂದು ಚಕ್ರ ಜಾಗೃತಿ ಆದ ನಂತರ ಆಧ್ಯಾತ್ಮಿಕ ಪ್ರಗತಿ ಆಗುತ್ತೆ. ಸೂಕ್ಷ್ಮ ಶರೀರದಲ್ಲಿ ಪರಿವರ್ತನೆ ಆದ ನಂತರ ಕೂಡ ದೈವಿಕ ಆಚರಣೆಗಳನ್ನು ಮಾಡ್ಕೊಳ್ತಾ ಈ ಒಂದು ಜೀವದ ಅನುಕೂಲಕ್ಕೆ ಕಾರ್ಯವನ್ನು ಮಾಡ್ಬೋದು. ಆದರೆ ಮ್ಯಾಕ್ಸಿಮಮ್ ಯಾವುದೇ ಮನುಷ್ಯ ಆಗಲಿ ತಪ್ಪು ಮಾಡೋದಕ್ಕೆ ಮುಂಚೆ ಆಲೋಚನೆ ಮಾಡಬೇಕು. ಬೇರೆಯವರಿಗೆ ತೊಂದರೆ ಕೊಟ್ಟು ಆ ಜೀವಗಳಿಗೆ ಕೈಕಾಲು ಈ ಥರ ತೆಗೆಯೋದು ಇದ್ರ ಮುಂಚೆ ಸ್ವಲ್ಪ ಆಲೋಚನೆ ಮಾಡಬೇಕು. ಏಕೆಂದರೆ ಈ ರೀತಿಯಾಗಿ ಜೀವಕ್ಕೆ ಹಾನಿಗೆ ಒಳಗಾದರೆ ಅದರ ಬೆಳವಣಿಗೆಗೆ ಯಾವ ಔಷಧಿಗಳು ಕೂಡ ಇಲ್ಲ. ಆಧ್ಯಾತ್ಮಿಕ ಒಂದು ಮಾರ್ಗವನ್ನು ಬಿಟ್ಟರೆ ಯಾವುದಾದ್ರು ಸಿದ್ಧಿ ಶಕ್ತಿ ಇರ್ತಕ್ಕಂಥವ್ರು ಆ ರೀತಿಯಾಗಿ ಸೂಕ್ಷ್ಮ ಲೋಕದಲ್ಲಿ ಸಕಾರಾತ್ಮಕ ಶಕ್ತಿಗಳು ಅದಕ್ಕೆ ಪೂರ್ಣತೆಯನ್ನು ಕೊಡ್ಬೋದು. ಅದನ್ನು ಬಿಟ್ಟರೆ ಬೇರೆ ಇನ್ಯಾವುದೇ ಮಾರ್ಗ ಇಲ್ಲ. ಅದು ಕೂಡ ಆಧ್ಯಾತ್ಮಿಕ ಮಾರ್ಗನೇ. ಸ ಈ ಸರ್ವಶಕ್ತಿ, ಸಕಾರಾತ್ಮಕ ಶಕ್ತಿ ಅವರು ಆ ರೀತಿಯಾಗಿ ಒಂದು ಪೂರ್ಣತೆಯನ್ನು ಕೊಡ್ತಾರೆ ಅಂದರೆ ಅವರು ದೈವ ಆಧ್ಯಾತ್ಮಿಕನೇ.
ಹಾಗಾಗಿ ಬೇರೆ ಯಾವುದೇ ಮಾರ್ಗ ಇರೋದಿಲ್ಲ. ಮನುಷ್ಯರು ಸ್ವಯಂಕೃತ ಅಪರಾಧಗಳಿಂದ ಕೂಡ ಕೈ ಕಾಲು ಇದು ಕಳ್ಕೋಬೇಡಿ, ಅದರಿಂದ ಜೀವಕ್ಕೆ ನಷ್ಟ ಆಗುತ್ತೆ. ಹಾಗೆ ಬೇರೆಯವ್ರಿಗೂ ಕೂಡ ಹಾನಿ ಮಾಡಬೇಡಿ. ಕೊಲೆ ಸುಲಿಗೆ ಇತ್ಯಾದಿ, ಸುಲಿಗೆ ಎಲ್ಲ ಕೊಲೆ ಎಲ್ಲ ಮಾಡ್ತಾರೆ, ಕೈಕಾಲುಗಳೆಲ್ಲ ಕಟ್ ಮಾಡ್ತಾರೆ, ಏನೇನು ತೊಂದರೆ ಕೊಡ್ತಾರೆ, ತಲೆ ಈ ಥರ ಎಲ್ಲ ತೆಗಿತಾರೆ, ಜೀವಕ್ಕೆ ಹಾನಿಯಾಗಿರುತ್ತೆ. ಈಗ ನೋಡಿ, ಮರ್ಖಟ್ ಎಂಬತಕ್ಕಂತಹ, ಮರ್ಖಟ್ ಅಂದರೆ ಸರ್ಕಟ್ ಅಂತ, ಮರ್ಕಟ್ಟಲ್ಲ. ಈ ಸರ್ಕಟ್ ಆತ್ಮಗಳು ಅಂತ ಹೇಳಿ ಬೇರೆ ಬೇರೆ ಯಾವ್ಯಾವುದು ತಾಂತ್ರಿಕ ವಿಧಾನಗಳಲ್ಲಿ ನೀವು ಕೇಳ್ತೀರ. ಆ ಸಂದರ್ಭದಲ್ಲಿ ಸರ್ಕಟ್ ಅಂದರೆ ತಲೆ ಕಟ್ಟಾಗಿರ್ತಕ್ಕಂಥ ಜೀವ, ತಲೆನೇ ಇರೋದಿಲ್ಲ, ಬರೀ ಈ ಕುತ್ತಿಗೆ ಭಾಗ ಕೈಗಳಿರ್ತಾ. ಇಲ್ಲಿ ಜೀವನೇ ಕೂಡ ಆ ಒಂದು ಅಂಗಾಂಗಗಳೇನಿರ್ತದೆ ಬೇರೆ ಬೇರ್ಪಟ್ಬಿಟ್ಟಿರುತ್ತೆ. ಈ ಕುಂಡಲಿನಿ ಶಕ್ತಿ ಪ್ರಾಧಾನ್ಯತೆಗೆ ಸಹಸ್ರ ಚಕ್ರ ಪ್ರಾಧಾನ್ಯ ಅಲ್ವಾ, ಸಹಸ್ರ ಚಕ್ರ ಮುಖ್ಯ ಇರುತ್ತೆ. ಆ ಒಂದು ಕಾರಣಕ್ಕೆ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದು ಬೇಕು. ಆದಾಗ್ಯೂ ಕೂಡ ಯಾವುದೇ ರೀತಿಯಾದಂಥ ಅಂಗವೈಫಲ್ಯ ಇದ್ದರೂ ಧಾರ್ಮಿಕ ಆಚರಣೆಗಳನ್ನು ಮಾಡ್ಕೋಬಾರ್ದು ಅಥವಾ ಧ್ಯಾನವನ್ನು ಮಾಡಿಕೊಂಡು ನಾನು ಸಕಾರಾತ್ಮಕತೆಯನ್ನು ಪಡ್ಕೋಬಾರ್ದು, ಆ ರೀತಿಯಾಗಿ ಏನಿಲ್ಲ. ಪ್ರತಿಯೊಬ್ಬರು ಕೂಡ ಬದಲಾಗುವ ಕಾರಣಕ್ಕೆ ಗಮನಿಸಿ, ಒಂದು ಜೀವ ಉತ್ಪನ್ನ ಆಗಬೇಕಂದ್ರೆ ಕೇವಲ ವೀರ್ಯ ಮಾತ್ರ, ಹಾಗೆ ಅಂಡಾಣು ವೀರ್ಯಾಣು ಸೇರಿಯೇ ಒಂದು ಕಣದಿಂದ ಒಂದು ಮನುಷ್ಯ ನಿರ್ಮಾಣ ಆಗುತ್ತೆ. ಹಾಗೆ ಯಾವ ಜೀವದಲ್ಲಿ ಯಾವುದೇ ಕೈ ಅಂಗಾಂಗಗಳು ಹೋಗಿರಲಿ ಅಥವಾ ಕಾಲಿನ ಅಂಗಾಂಗಗಳು ಹೋಗಿರಲಿ, ಯಾವುದೇ ರೂಪದಲ್ಲಿ ಹೋಗಿದ್ರೂ ಕೂಡ ಅದು ಬೆಳವಣಿಗೆ ಆಗುತ್ತೆ ಅಂತ ಅರ್ಥ. ಅಂದರೆ ಒಂದು ಹನಿಯಂತ ಬಿಂದುವಿಂದ ಒಂದು ಮನುಷ್ಯ ನಿರ್ಮಾಣ ಆಗ್ತಾನೆ ಅಂದರೆ ಈ ಜೀವವೇ ನಿರ್ಮಾಣ ಆಗಿಬಿಟ್ಟಿದೆ. ಇನ್ನು ಉಳಿದಂಥ ಕೈ ಕಾಲುಗಳು ನಿರ್ಮಾಣ ಆಗೋದಿಲ್ವಾ? ಬೆಳೀತಾವ, ಆಗ್ತಾವೆ. ಆದರೆ ದೈವ ಬಲ ಬೇಕು, ದೈವಕೃಪೆ ಬೇಕು. ಹಾಗಾಗಿ ಯಾರು ಅಂಗ ವೈಫಲ್ಯತೆಯನ್ನು ಹೊಂದಿರ್ತಾರೆ ಅವರ ಯಥಾಶಕ್ತಿಮತಿ ಧಾರ್ಮಿಕ ಆಚರಣೆಗಳನ್ನು ಮಾಡಲಿಕ್ಕೆ ಯಾವುದು ಅಡ್ಡಿ ಇಲ್ಲ. ಆದರೆ ಸುರಕ್ಷಾ ಚಕ್ರ, ಗುರುವಿನ ಬಲ ಪಡ್ಕೋಬೇಕು, ನಿಮ್ಮ ಇಷ್ಟದೈವ ಆರಾಧನೆ ಮಾಡಬೇಕು, ಅವರ ರಕ್ಷಣೆಯನ್ನು ಕೇಳಬೇಕು, ಅವರಿಂದ ರಕ್ಷಣೆಯನ್ನು ಕೇಳಬೇಕು, ರಕ್ಷಾ ಕವಚವನ್ನು ನಿರ್ಮಾಣ ಮಾಡ್ಕೋಬೇಕು. ಏಕೆಂದರೆ ಅಸಹಾಯಕರ ಮೇಲೆ ಮನುಷ್ಯ ಮನುಷ್ಯರನ್ನೇ ನೀವು ನೋಡಿ ಅಸಹಾಯಕರ ಮೇಲೆ ದಾಳಿ ಮಾಡೋದು ಜಾಸ್ತಿ, ಆತ್ಮಗಳನ್ನೇ ನೋಡಿ ಅಸಹಾಯಕರ ಮೇಲೆ ದಾಳಿ ಮಾಡೋದು ಜಾಸ್ತಿ. ಹಾಗಾಗಿ ಯಾವಾಗ ಶರೀರದಲ್ಲಿ ವೈಫಲ್ಯತೆಗಳಿರ್ತವೆ, ಅಂಗವಿ ಅಂಗಹೀನತೆ ಇರ್ತಕ್ಕಂಥದ್ದಿರುತ್ತೆ, ಅದು ದೌರ್ ದೌರ್ಬಲ್ಯವೇ ಒಂದು ರೀತಿಯಾಗಿ ಶಕ್ತಿಹೀನತೆ. ಆ ಕಾರಣದಿಂದ ಈ ಮನುಷ್ಯನಿಗೆ ಏನೂ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಆತ್ಮಗಳು ದಾಳಿ ಮಾಡಿದ್ರೆ ಆ ಮನುಷ್ಯ ತನ್ನನ್ನು ತಾನು ಉಳಿಸ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಏಕೆಂದರೆ ಯಾವಾಗ ಧ್ಯಾನಾಭ್ಯಾಸ ಮಾಡ್ತೀರಾ, ಯಾವಾಗ ಆಧ್ಯಾತ್ಮಿಕ ಹಾಗೆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತೀರಾ, ಹಾಗೆ ಯೋಗ ಆಗಿರ್ಬೋದು, ಎಕ್ಸಸೈಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಂತಹ ಎಲ್ಲ ಸಂದರ್ಭಗಳಲ್ಲೂ ಕೂಡ ಚಕ್ರ ಜಾಗೃತಿ ಆಗುತ್ತೆ. ದೇಹದ ಪ್ರತಿಯೊಂದು ಈ ರೋಮದಲ್ಲಿನ ದ್ವಾರಗಳೇನಿರ್ತವೆ, ರೋಮ ಇರೋದೆಲ್ಲ ಏನಿದೆ ಅದೆಲ್ಲ ದ್ವಾರಗಳು ಬೇರೆ ಬೇರೆ ಲೋಕಗಳಿಗೆ ಸಂಬಂಧಪಟ್ಟಂತೆ, ಅದೆಲ್ಲ ಏನಾಗುತ್ತೆ ತೆರ್ಕೊಳ್ತಾ, ಆಗ ರಕ್ಷಣೆ ಬೇಕಾಗುತ್ತೆ. ಆ ರಕ್ಷಣೆ ಇಲ್ದಿದ್ರೆ ಏನಾಗುತ್ತೆ, ಅದ್ರ ಮೂಲಕ ಬೇರೆ ಬೇರೆ ಎನರ್ಜಿಗಳು ಕೂಡ ಬಂದು ಸೇರ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ರಕ್ಷಣೆಯನ್ನು ಮಾಡಿಕೊಂಡು ನೀವು ಅವಶ್ಯವಾಗಿ ಭಗವಂತನ ಸ್ಮರಣೆ ಮಾಡ್ಬೋದು. ಯಾರ ಶರೀರದಲ್ಲಿ ಎಷ್ಟೆಷ್ಟು ಅಂಗವೈಕಲ್ಯತೆ ಇರುತ್ತೋ ಅದು ಅವ್ರವ್ರಿಗೆ ಹೇಳಲಿಕ್ಕೆ ಬರುತ್ತೆ, ನೂರಾರು ಥರ ಸಾವಿರಾರು ಥರ ಇರ್ತವೆ. ಆದಾಗ್ಯೂ ದೈವಿಕ ಸ್ಮರಣೆ ಮಾಡಲಿಕ್ಕೆ ಸಕಾರಾತ್ಮಕ ಆಚರಣೆ ಮಾಡಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ಆ ಒಂದು ಕಾರಣದಿಂದ ಆ ಚಕ್ರಗಳ ಜಾಗೃತಿ ಆದರೆ ಈ ಸೂಕ್ಷ್ಮ ಶರೀರ ಕೂಡ, ಆ ಸೂಕ್ಷ್ಮ ಶರೀರಕ್ಕೆ ಆಧಾರವಾಗಿರ್ತಕ್ಕಂಥ ಜೀವ ಏನು ಅಂಗವೈಕಲ್ಯತೆ ಆಗಿರ್ತವೆ, ಆ ಒಂದು ವಿಕಲತೆ ಹೋಗ್ತಕ್ಕಂಥದ್ದು ಬೆಳ ಬೆಳೆದು ಜೀವ ಬೆಳೆದು ಅದರ ಪೂರ್ಣತೆಯನ್ನು ಪಡಿತಕ್ಕಂಥದ್ದು ಇಂಥದ್ದಕ್ಕೆಲ್ಲದೂ ಕೂಡ ಅನುಕೂಲ ಇರುತ್ತೆ, ಅವಕಾಶ ಇರುತ್ತೆ. ಆ ಕಾರಣದಿಂದ ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಯಾರ್ಯಾರ ಶರೀರದಲ್ಲಿ ಈ ಕಾಲುಗಳು ತಿರ್ಚಿದ್ರೆ, ಕೈ ತಿರ್ಚಿದ್ರೆ ಆ ಥರದಲ್ಲಿ ಏನೂ ಸಮಸ್ಯೆ ಇರೋದಿಲ್ಲ. ಚಕ್ರ ಜಾಗೃತಿಯನ್ನು ಮಾಡಿಕೊಂಡ್ರೆ ನೀವು ಕನಿಷ್ಠ ಈಗ ಆ ರೀತಿಯಾಗಿ ಮಾಂಸಖಂಡಗಳು ಬರಲಿಲ್ಲ, ಮೂಳೆ ಚೆನ್ನಾಗಲಿಲ್ಲ ಅಂದ್ರೂ ಕೂಡ ಆ ಒಂದು ಜೀವ ದೇಹವನ್ನು ಕಳ್ಕೊಂಡ ನಂತರ, ಅಂದರೆ ಪರಿವರ್ತನೆ, ಮರಣ ಇದು ಆ ಸಂದರ್ಭದ ನಂತರದಲ್ಲಿ ಜೀವ ಪೋಷಣೆಯನ್ನು ಪಡ್ಕೊಂಡು ಧಾರ್ಮಿಕ ಶಕ್ತಿಯ ಮೂಲಕ ಬೆಳವಣಿಗೆಯನ್ನು ಹೊಂದತಕ್ಕಂಥದ್ದಾಗುತ್ತೆ, ಸಕಾರಾತ್ಮಕತೆಯನ್ನು ಪಡಿತಕ್ಕಂಥದ್ದಕ್ಕೂ ಕೂಡ ಅವಕಾಶ ಇರುತ್ತೆ. ಹಾಗಾಗಿ ಇದ್ದಾಗಲೇ ಯಾವುದೇ ರೀತಿಯಾದಂತಹ ಈ ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾ ಕುಂಡಲಿನಿ ಶಕ್ತಿ ಜಾಗೃತಿಗೆ ಪ್ರಯತ್ನಿಸುವಲ್ಲಿ ತಪ್ಪಿಲ್ಲ, ಸುರಕ್ಷತೆ ಮುಖ್ಯವಾಗಿ ಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.